Hi hi guys, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವತ್ತು ಮನೆಗೆ ಬಂದಿದ್ದೆ. ನಮ್ಮೂರ್ದು ಮಾರಿಕಾಂಬ ಜಾತ್ರೆ ಸೊ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಸೊ ನಾನು ಇವತ್ತು ಬಂದಿದ್ದೀನಿ ಸಂಡೇ, ಯಾಕಂದರೆ ನಾಳಿನ ರಜೆ ಇದೆಯಲ್ಲ, ಸೊ ನೋಡೋಣ ಅಂತ ಬಂದಿದ್ದೀನಿ. ಬಂದಿದ್ದು ಲೇಟಾಗಿಬಿಟ್ಟಿತ್ತು, ಯಾಕಂದರೆ ಬೆಂಗಳೂರಿಂದ ಬಿಡೋ ಅಷ್ಟೊತ್ತಿಗೆ ನಮಗೆ ಟೂ ತರ್ಟಿ, ಹಾಗಾಗಿ ಇಲ್ಲಿ ರೀಚ್ ಆಗೋ ಅಷ್ಟರಲ್ಲಿ ಲೆವೆನ್ ಆಗಿಬಿಟ್ಟಿತ್ತು. ಸಾಕಾಗ್ಬಿಡ್ತು ಇವತ್ತಂತೂ. ಈಗ ಬಂದು ಟಿಫನ್ ಮುಗಿಸಿ ಕೂತಿದ್ವಿ. ಸೊ ಹಾಗೆ ನನ್ನ ಜೊತೆ ನಮ್ಮ ಮ್ಯಾಮ್ ಮತ್ತು ನಮ್ಮ ಸರ್ನು ಸಹ ಕರ್ಕೊಂಡು ನೋಡಿ, ಇವರೆಲ್ಲ ಸುಮ್ಮನೆ ಕೂತ್ಕೊಂಡಿದ್ದಾರೆ. ಇವನು ಆಟಾಡ್ತಿದ್ದಾನೆ, ಮಣ್ಣಲ್ಲಿ ಆಟಾಡ್ತಾ ಇದ್ದಾನೆ ಈ ಬಿಸಿಲಲ್ಲಿ.
ಏ ಆಗ shreyu
ನಿಮ್ಗೆ ಬೇಜಾರಾಗ್ತಾ ಇದೆಯಾ?
ಇಲ್ಲ ಇಲ್ಲ.
ಹಾ, ಇಲ್ಲ ಅಂತೆ. ನಮ್ಮಪ್ಪ ನಮ್ಮಪ್ಪ ಹ್ಮ್ ಹಿಂಗೆ ನಾನೇ ಹಿಂಗೆ ಹಿಂಗೆ ಮಾಡಿ.
ಹ? ಏ
ಆ ನೀ ಮಾಡಿ ಶ್ರೇಯೋ.
ಹಾಯ್ ಮಾಡು, ಹಾಯ್ ಮಾಡು shreyu. ಇಲ್ಲಿ ಮೊಬೈಲ್ ಹಾಯ್ ಅಂದಾಳೆ.
ನಮ್ಮಪ್ಪ ನೋಡಿದ್ರೆ ಎದಕ್ಕಳ್ತಾನೆ ಅಂತ ನಿಂತ್ಕೊಂಡಿದ್ದೀನಿ. ನೀನ್ ಹೋಗಲ್ ನಿಂತ್ಕೊ, ನಾನು ಹಾಯ್ ಮಾಡೋ. ಇವನು ಹೇಳಿದ್ದೆ ಕೇಳಲ್ಲ. ಎಲ್ಲಿ ಅಮ್ಮ ನೋಡ್ಕೊಂಡು ಹೊರಟಿದ್ದಾನೆ. ಮೆಲ್ಲ ಮೆಲ್ಲ ಮೆಲ್ಲಗೆ. ಹಾ
ಅಮ್ಮ ಎಲ್ಲಿದೆ? ಎಲ್ಲಿ
ಅಲ್ಲೋಡ, ಅಮ್ಮ ಮಗ ಕಣ್ಣ ಮುಚ್ಚಾಲೆ ಆಡ್ತಾ ಇದ್ದಾರೆ.
ಬಂದಾಕ್ತೀನಿ.
ಏನಿದು?
ಅರ್ಶಿಣ
ಶುಂಠಿ, ಶುಂಠಿ, ಅರ್ಶಿನ ಅರ್ಶಿನ ಒಣಸಿಟ್ಟಿದ್ದಾರೆ.
ಅರ್ಶಿಣ
ಏಯ್ ಏ
ತೆಗಿಬಾರ್ದು,
ನಮ್ಮಮ್ಮ ನಿಂಗ್ ಬಾರಿಸ್ತಾರ ನಾಲ್ಕು.
ನಿನ್ನ ಆಚೆ ಮನೆ ಕಳಿಸ್ತೇ ಬಾ.
ನೋಡಿ, ಇದು ನಮ್ಮನೆ ಹಿಂದ್ಗಡೆ ಈ ತರನೇ ಇದೆ. ಚೆನ್ನಾಗಿದೆ ಅಲ್ವಾ? ಸುಮ್ಮನೆ ಎಲ್ಲ ಟೈಮ್ ಪಾಸ್ ಮಾಡ್ತಾ ಇದ್ದೀವಿ. ಇವಾಗ ಎಲ್ಲಿಗಾರು ಹೋಗ್ಬೇಕು.
ಮೊಬೈಲಲ್ಲೇ ಮಣ್ಣಾಗ್ತಿದೆ.
ಹೋಗ.
ಎಲ್ಲಿ
ನಿನ್ ಮೊಬೈಲಲ್ಲಿ
ನೀವು?
ಎಲ್ಲಿಗೆ?
ಅಲ್ಲಿ ಬರು.
ಹೇಳಿದ್ದೆ ಕೇಳಲ್ಲ ಅವನು.
ನಾನು ಮಣ್ಣಾಗ್ತೀನಿ ಬಾಬಾ.
ಬೆರ್ಸ್ಕೊ ಬರ್ತಾ ಇದ್ದಾನೆ ನನಗೆ.
ಈಗ ಬಾ ನನ್ನ. ಈಗ ಎಷ್ಟು ನಾಟಕ ಆಡ್ತಿದ್ದಾನೆ ನೋಡಿ, ನಾವು ಉಗುರು ಕಟ್ ಮಾಡೋಕೆ ಬಿಡ್ತಾ ಇಲ್ಲ ಅವನು.
ಯಾರು
ಅಲ್ಲಿ ಕಾರಲ್ಲಿ ಎತ್ಕೊಂಡು ಹೋಗ್ತಾರಂತೆ, ನೀನ್ ಎತ್ಕೊಂಡು ಹೋಗ್ತಾರ.
ಯಾರು?
ಮನೆಗೆ ಬಂದರೆ ಖುಷಿ. ಇದು ಪ್ರೈಸ್ ನಾನು ಲಾಸ್ಟ್ ಟೈಮು ರನ್ನಿಂಗ್ ರೇಸಲ್ಲಿ, ಸರಿ ರನ್ನಿಂಗ್ ಅಲ್ಲ, ಲೆಮನ್ ಇನ್ the ಸ್ಪೂನಲ್ಲಿ ಸೆಕೆಂಡ್ ಪ್ರೈಸ್ ಬಂದಿರೋದು ಗೈಸ್. ಇದು ತಗೊಂಡು ಬಂದಿದ್ದೀನಿ ಮನೆಗೆ ಎಸ್. ಆಮೇಲೆ ಇದು ನನಗೆ ಸೀಕ್ರೆಟ್ ಸ್ಯಾಂಟಾದಲ್ಲಿ ನಮ್ಮ ಮ್ಯಾಮ್ ನನಗೆ ಕೊಟ್ಟಿರೋದು. ಈಗ ಹ್ಞೂ ನಮ್ಮಮ್ಮ ನಮ್ಮಮ್ಮ ಮೀನು ಫ್ರೈ ಮಾಡ್ತಾ ಇದ್ದಾರೆ ನೋಡಿ.
ಶುರು ಮಾಡ್ತೇನೆ. ನಗಡೋರು ನೋಡ್ರಿ.
ಮನೆಗೆ ಬಂದು ಮೀನು ಸಾರು ತಿನ್ನ ಮ್ಯಾಂಡೇಟರಿ, ತಿನ್ನಲೇಬೇಕು. ಇಲ್ಲ ಅಂದರೆ ನಮಗೂ ಸಮಾಧಾನ ಇರಲ್ಲ, ನಮ್ಮಮ್ಮಂಗೂ ಸಮಾಧಾನ ಇರಲ್ಲ. ಅದಕ್ಕೆ ಮಾಡ್ಕೊಡ್ತಾ ಇದ್ದಾರೆ.
ಏನೋ ಖಾರ ಐತೆ, ನಾನು ಸರಿಯಾಗಿ ನಿಮ್ಗೆ ಎಂತ ಒಂದು ಸರಿ ಇಲ್ಲ.
ಹ್ಮ್
ನಿಮಗೆ ರಾತ್ರಿ ಬೇಗ ಲೇಟಾಗಿ ಮಲಗಿದ.
ಅವರಿಗೆ ಅವ್ರ ಮಗಳು, ಸಣ್ಣ ಮಗಳು ಬಂದಿಲ್ಲ ಅಂತ ಬೇಜಾರು ಅವ್ರಿಗೆ. ಅವಳು ಬಂದು ನನ್ನ ತಂಗಿ ಬಂದಿಲ್ಲ ಇವತ್ತೆಲ್ಲ. ನೆಕ್ಸ್ಟ್ ನಾನೀಗ ರೆಡಿ ಆಗಿಬಿಟ್ಟು ನಮ್ಮ ಊರಲ್ಲಿರೋ ರಾಮಚಂದ್ರಪುರ ಮಠ ಇದೆ, ಅಲ್ಲಿಗೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀವಿ. ಸೊ ನಾವೀಗ ಫಸ್ಟ್ ರಾಮಚಂದ್ರಪುರ ಮಠ ಹೋಗೋಣ ಅಂತ ಹೊರಟಿದ್ದೀವಿ. ಅಲ್ಲಿಂದ ಜಾತ್ರೆ ಮುಗಿಸ್ಕೊಂಡು ಬರ್ತೀವಿ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಬನ್ನಿ ಗೈಸ್. ಎಲ್ಲಿಗೆ ಹೋಗ್ತಿದ್ಯ shreyu? ಹಾಂ ಶ್ರೇಯ, ಎಲ್ಲಿಗೆ ಹೋಗ್ತಿದ್ಯಾ?
ದುಬೈಗೆ.
ದೂಹ ಎಲ್ಲಿಗೆ?
ಇನ್ನು ಬಂದಿಲ್ಲ.
ನೀ ಎಲ್ಲಿಗೆ ಹೋಗ್ತಿದ್ಯಾ ಹೇಳು. ನಾವು ಆಟೋ ಮಾಡ್ಕೊಂಡು ಈಗ ಹೊರಟಿದ್ದೀವಿ. ಫಸ್ಟ್ ಚಂದ್ರಮೌಳೇಶ್ವರ ಟೆಂಪಲಿಗೆ ಹೋಗೋಣ ಅಂದರು. ನಾನು ಇದುವರೆಗೂ ನೋಡಿರಲಿಲ್ಲ ಆ ಟೆಂಪಲ್ಲು, ಫಸ್ಟ್ ಟೈಮ್ ನಾನು ಹೋಗ್ತಾಯಿದ್ದೆ. ತುಂಬ ಚೆನ್ನಾಗಿದೆ ಅಂತ ಅಂದರು. ಸೊ ಫಸ್ಟ್ ಅಲ್ಲಿ ಮುಗಿಸ್ಕೊಂಡ್ಬಿಟ್ಟು ಆಮೇಲೆ ಮಠಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಇವಾಗ ಹೊರಡ್ತಾ ಇದ್ದೀವಿ. ಈಗ ಚಂದ್ರಮೌಳೇಶ್ವರ ಟೆಂಪಲಿಗೆ ಬಂದಿದ್ದೀವಿ. ತುಂಬಾ ಚೆನ್ನಾಗಿದೆ, ತುಂಬ ಪೀಸಾಗಿತ್ತು. ಯಾರೂ ಇರಲಿಲ್ಲ ನಾವು ಹೋದಾಗ. ನಾವು ಹೋಗೋತ್ತಿಗೆ ಒಂದು ನಾಲ್ಕು ಗಂಟೆ ನಾಲ್ಕೂವರೆ ಆಗಿತ್ತು. ಒಳಗಡೆ ಎಲ್ಲೂ ವೀಡಿಯೋ ಮಾಡೋಂಗಿರ್ಲಿಲ್ಲ. ಸೊ ಯಾರೂ ಇರಲಿಲ್ಲ ಅಂತ ನಾನೇ ಹಾಗೆ ಸೈಡಲ್ಲಿ ಒಂದು ವೀಡಿಯೋ ಮಾಡಿದೆ. ತುಂಬ ಚೆನ್ನಾಗಿದೆ. ನಾನು ಫಸ್ಟ್ ಟೈಮ್ ನೋಡಿದ್ದು, ನಂಗೆ ತುಂಬ ಚೆನ್ನಾಗಿದೆ ಅನಿಸ್ತು. ಅಲ್ಲಿ ಸ್ವಲ್ಪ ಹೊತ್ತು ನೋಡಿಕೊಂಡು ನಾವೀಗ ಹೊರಟ್ವಿ. ತುಂಬ ಚೆನ್ನಾಗಿದೆ. ಒಂದೆರಡು ಇಷ್ಟು ಫೋಟೋಸ್ ಎಲ್ಲ ತಗೊಂಡು ಇವಾಗ ರಾಮಚಂದ್ರಪುರ ಮಠಕ್ಕೆ ಹೊರಟಿದ್ದೀವಿ. ಈಗ ನಾವು ರಾಮಚಂದ್ರಪುರ ಮಠದಲ್ಲಿರೋ ಗೋಶಾಲೆಗೆ ಬಂದಿದ್ದೀವಿ. ಯಾಕಂದರೆ ಇವನಿಗೆ ದನಗಳಂದರೆ ತುಂಬ ಇಷ್ಟ, ತುಂಬ ಖುಷಿ ಆಗುತ್ತೆ ಅವನಿಗೆ. ಸೊ ಅವನಿಗೆ ತೋರಿಸ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಬಟ್ ಅಲ್ಲಿ ಹೋದ್ರ ಮೇಲೆ ಅವ್ನು ವಾಪಸ್ ಬರೋಕ್ಕೆ ಕೇಳಲಿಲ್ಲ. ಫುಲ್ ಚೆನ್ನಾಗಿದೆ. ಇನ್ನೂ ತುಂಬ ಟೈಮ್ ಆಗಿತ್ತು ನಾನು ಹೋಗದೆ, ಯಾಕಂದರೆ ನಾನು ಅವಾಗೆಲ್ಲ ಟೈಮ್ ಇದ್ದಾಗ ಹೋಗ್ತಾ ಇರ್ತಿದ್ದೆ.
ಫ್ರೆಂಡ್ಸ್ ಜೊತೆ ಇಲ್ಲ ಸ್ಕೂಲ್ ಟ್ರಿಪ್ ಇದ್ದಾಗ ಅಲ್ಲಿಗೆಲ್ಲ ಕರ್ಕೊಂಡು ಹೋಗೋರು ನಮಗೆ. ಇವಾಗ ತುಂಬ ಟೈಮ್ ಆಗಿತ್ತು. ಸೊ ಇವ್ರು ಬಂದಿದ್ರಲ್ಲ ಅಂತ ಹೋಗಿದ್ದು. ಒಳ್ಳೆ ತುಂಬ ದನಗಳು ಇದ್ವು, ಚೆನ್ನಾಗಿದ್ವು, ನೋಡ್ಕೊಂಡು ಬಂದ್ವಿ. ತುಂಬ ಖುಷಿ ಆಯಿತು ನನಗಂತೂ. ತುಂಬ ಚೇಂಜಸ್ ಮಾಡಿದ್ದಾರೆ, ನಾನು ಎಷ್ಟೋ ವರ್ಷ ಆಗ್ಬಿಟ್ಟಿತ್ತು.
ಟೈಮ್ ಇದ್ರಲ್ಲಿ ಬೇಡ ರೀ.
ಏ ಬಿಡ,
ಇಲ್ಲ, ಏನಾಗಲ್ಲ ಬಿಡದೆ.
ಆಯ್ತು, ಕೆಲವು ಎತ್ತಿ ಎತ್ತಕತ್ತೆ ಗುಡ್ಡಲ್ಲ ಆಗ.
ಹ್ಮ್.
ಅಲ್ಲ ಮಕ್ಕಳೆಲ್ಲ
ಸಾಕು ಸಾಕು ಬೀಳುತ್ತೆ.
ಅದಕ್ಕೆ
ಮಕ್ಕಳೆಲ್ಲ
ನೀನು ಹಂಗ್ ಸಾಕು, ಅಷ್ಟು ಜಾಸ್ತಿ ನೋಡಲ್ಲಿ, ಜಾಸ್ತಿ ಮಾಡ್ಬಾರ್ದು.
ಶ್ರೇಯಿಗಂತೂ ಫುಲ್ ಖುಷಿ ಆಗ್ಬಿಡ್ತು ಅವನು ಇಷ್ಟೊಂದು ದನಗಳನ್ನ ನೋಡ್ಬಿಟ್ಟು. ಎಲ್ಲ ದನಗಳನ್ನೂ ಮುಟ್ಟಕ್ಕೆ ಓಡೋಗ್ಬಿಡ್ತಿದ್ದ. ನಮಿಗಂತೂ ನಕ್ಕು ನಕ್ಕು ಸಾಕಾಯ್ತು ಅಷ್ಟು.
ನೋಡ್ದ, ಸಾಕು ಪಾಪ, ಭಾರ ಆಗತ್ತ ಬಾ.
ಆ ದನ ನಮ್ಮನ್ ಬಿಡ್ತಾನೆ ಇಲ್ಲ.
ಇವಾಗಲ್ಲ.
ಎಷ್ಟಿದೆ ನೋಡಿ, ಇಲ್ಲ ಅಲ್ಲಿವರೆಗೂ ಇದೆ ನೋಡಿ.
ಓಡ್ಬಾ ಓಡ್ಬಾ, ನೆಕ್ಕೊಂಡು ಹೋಗಕ್ಕೆ.
ಈಗ ಎಲ್ಲಿ ಹೋಗೋಣ?
ಬಾ ಹೋಗು ಬಾ.
ಈಗ ನಾವು ರಿಟರ್ನ್ ಹೊರಟ್ವಿ. ಇವಾಗ ಸೀದಾ ಇಲ್ಲಿಂದ ಜಾತ್ರೆ ಹೋಗ್ಬೇಕು ಅಂತ ಅನ್ಕೊಂಡಿದ್ವಿ. ನಾವು ದೇವ್ರ ದರ್ಶನ ಮಾಡ್ಕೊಂಡು ಹಿಂಗೆ ಜಾತ್ರೆ ಸುತ್ತಾಕಕ್ ಬಂದ್ವಿ. ಇವಾಗ ತುಂಬಾನೇ ಚೆನ್ನಾಗಿದೆ, ಗೇಮ್ಸ್ ಎಲ್ಲ ಬಂದಿತ್ತು. ಬಟ್ ನಾವೇನು ಆಟ ಆಡೋಕೆ ಹೋಗಿಲ್ಲ. ಸುಮ್ಮನೆ ಹಾಗೆ ನೋಡಿಕೊಂಡು ತಿನ್ಕೊಂಡು ಬೇಗ ಮನೆಗೆ ಹೋಗೋಣ ಅಂತ ಬಂದ್ವಿ. ಯಾಕಂದರೆ ಫುಲ್ ರಶ್ ಆಗಿಬಿಡುತ್ತೆ ಆಮೇಲೆ ಅಂತ. ಈಗಷ್ಟೇ ಜಾತ್ರೆ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಬಂದಿರೋದು ಆಟ ಸಾಮಾನು ತಂದಿದ್ದೆ, ಅದನ್ನ ಹಿಡ್ಕೊಂಡು ಜಾತ್ರೆ ತಂದಿದ್ದೀವಿ. ಆಮೇಲೆ ಕೊಡ್ತೀನಿ. ಜಾತ್ರೆ ತಂದಿದ್ದೀವಿ. ಇದು ಗೈಸ್. ಈಗ ಜಾತ್ರೆ ಮುಗಿಸ್ಕೊಂಡು ಬಂದಿದ್ದೀವಿ. ಮನೇಲಿ ಸ್ಟಾರ್ಟ್ ಮಾಡಿದ್ವಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಬಾಯ್ ಬಾಯ್.